Praise the Lord. ಯೇಸುವಿನ ಮಧುರಳ ನಾಮದಲ್ಲಿ ಪ್ರತಿಯೊಬ್ಬರಿಗೂ ವಂದನೆಗಳು. ನಮ್ಮ ತಂದೆಯಾದ ದೇವನಿಂದಲೂ ಕರ್ತನಾದ ಯೇಸು ಕ್ರಿಸ್ತನಿಂದಲೂ ಕೃಪೆಯು ಶಾಂತಿಯು ನಿಮಗೆ ಪ್ರತಿದಿನ ಉಂಟಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ನಿಮ್ಮೊಟ್ಟಿಗೆ ಮಾತಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಿದ್ದೇನೆ. ಪ್ರತಿದಿನ ವಾಕ್ಯವು ನಿಮ್ಮ ಮಧ್ಯದಲ್ಲಿ ಕಾರ್ಯ ಮಾಡಲಿ. ಅದನ್ನು ಯಾರೆಲ್ಲ ನಂಬ್ತೀರೋ ಅದೆಲ್ಲವೂ ವಾಕ್ಯವು ನಿಮ್ಮ ಮಧ್ಯದಲ್ಲಿ ಅದ್ಭುತ ಮಾಡಲಿ. ಬನ್ನಿ ಪ್ರಿಯರೇ, ನಾವು ವಾಕ್ಯವನ್ನು ನೋಡುವಾಗ ನಮ್ಮ ದೇವರು ಮಾತಾಡುವಂಥ ದೇವರಾಗಿದ್ದಾರೆ. ಯಾಕೋಬನ ಬರೆದ ಪತ್ರಿಕೆ 1ನೇ ಅಧ್ಯಾಯ 2, 3, 4. ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನು ಉಂಟು ಮಾಡುವುದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದೆಂದು ಎಣಿಸಿರಿ. Hallelujah. Thank you Lord Jesus. ಆ ತಾಳ್ಮೆಯ ಸಿದ್ಧಿಗೆ ಬರಲಿ. ಆಗ ನೀವು ಶಿಕ್ಷಿತರು, ಸರ್ವ ಸುಗುಣವುಳ್ಳವರು, ಏನೂ ಕಡಿಮೆ ಇಲ್ಲದವರು ಆಗಿವಿರಿ. ಹಾಲೆಲೂಯ. ಇವತ್ತು ಒಂದು ದಿನ ನಮಗೆ ಬಂತು ಕೊರೋನಾ ಟೈಮ್. ಎಷ್ಟು ಕಷ್ಟ, ಎಷ್ಟು ಸಂಕಟ, ಎಷ್ಟು ವೇದನೆ, ಹಣದ ಕೊರತೆ, ಎಲ್ಲನೂ ಕೊರತೆ. ಆ ಟೈಮಲ್ಲಿ ನಾವು ತುಂಬ ಅನುಭವವನ್ನು ನೋಡಿದ್ದೀವಿ. ನಾನಾ ವಿಧವಾದ ಕಷ್ಟಗಳು ನಾವು ಅನುಭವಿಸುವಾಗ ದೇವರು ಹೇಳುವಂಥ ಮಾತಾಗಿದೆ. ಅನೇಕ ಕಷ್ಟಗಳನ್ನು ಅನುಭವಿಸುವುದು, ನಮ್ಮನ್ನು ಬಿಟ್ಟು ಹೋಗಿರ್ಬೋದು ಎಷ್ಟೋ ಜನ, ತಂದೆ ತಾಯಿ ಬಿಟ್ಟು ಹೋಗಿರ್ಬೋದು, ಅಣ್ಣ ತಮ್ಮಂದಿರು, ಗಂಡ ಮಕ್ಕಳು ಎಲ್ಲ ಬಿಟ್ಟು ಹೋಗಿರ್ಬೋದು. ಅನೇಕ ಕಷ್ಟಗಳು ನಿಮ್ಮ ಲೈಫಲ್ಲಿ ಬಂದಿರ್ಬೋದು ಪ್ರಿಯರೇ. ದೇವರು ಮಾತು ಒಂದು ಉನ್ನತವಾದ ಮಾತು ಹೇಳ್ತಿದ್ದಾರೆ. ನೀವು ನಾನಾ ವಿಧವಾದ ಕಷ್ಟಗಳಿಂದ ಬಿದ್ದಿರುವುದರಿಂದ ಅದನ್ನು ಏನಂತ ಹೇಳ್ತಾರೆ? ಆನಂದವೆಂದು ಎಣಿಸಿ ಎಂಬುದಾಗಿ ದೇವರು ಹೇಳ್ತಾರೆ. ದೇವರು ಹೀಗೆ ಹೇಳ್ತಾರೆ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ಪ್ರಿಯ ಕುಮಾರನಾದ ರಾಜ್ಯದೊಳಗೆ ಸೇರಿಸಲಿಕ್ಕೆ ದೇವರು ಬಯಸುವುದರಿಂದ ದೇವರು ಈ ಮಾತು ಹೇಳ್ತಾರೆ. ಎಲ್ಲ ಅಂಧಕಾರ ಕ್ರಿಯೆಗಳು ತುಂಬಲ್ಪಟ್ಟಿದೆಯಾ? ಕಷ್ಟಗಳು ತುಂಬಲ್ಪಟ್ಟಿದೆಯಾ? ಸೈತಾನನ ಏನಾದರೂ ಹಿಡಿದಿಟ್ಟಿದ್ದಾನ? ಅದೆಲ್ಲವೂ ದೇವರು ಅದೆಲ್ಲವೂ ಆನಂದವೆಂದು ಎಣಿಸಿ. ಆದರೆ ಕರ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡುವಾಗ ದೇವರು ತಾನೇ ಅದನ್ನು ಬಿಡುಗಡೆ ಮಾಡಿ ಅದರಿಂದ ಹೊರ ಬರಲಿಕ್ಕೆ ದೇವರು ಎಲ್ಲ ವಿಷಯದಲ್ಲಿ ನಿಮಗೆ ಜಯವನ್ನು ಕೊಡ್ತಾರೆ. ಹಾಲೆಲೂಯ. ಬನ್ನಿರಿ ಪ್ರಿಯರೇ, ನಮ್ಮ ದೇವರು ಜಯ ಕೊಡುವಂಥ ದೇವರಿಗೆ ನಾವು ಸಾಷ್ಟಾಂಗವರೆಗೆ ಆರಾಧನೆ ಮಾಡೋಣ. ಹಾಲೆಲೂಯ. ಎಷ್ಟು ಜನ ಸಂತೋಷವುಳ್ಳವರಾಗಿದ್ದೀರಾ ಪ್ರಿಯರೇ? ಎಷ್ಟು ಜನ ನೀವು ಅದನ್ನು ವಾಕ್ಯವನ್ನು ನಂಬಿ ನಮಗೆ ಈ ಥರ ಸಂತೋಷ ಆಗ್ತಿದೆ, ಈ ಥರ ಆನಂದ ಆಗ್ತಿದೆ ಎಂಬುದಾಗಿ ನೀವು ನಂಬ್ತೀರಾ? ದೇವರು ಅದೆಲ್ಲವನ್ನು ಆನಂದವಾಗಿ ದೇವರು ಮಾರ್ಪಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಿದ್ದೇನೆ. ಹಾಲೆಲೂಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಹೇಳೋಣ ಪ್ರಿಯರೇ, ಎಷ್ಟೇ ಕಷ್ಟಗಳು ದುಃಖಗಳಿದ್ದರೂ ದೇವರು ತಾನೇ ಬಿಡಿಸುವಂಥ ಸರ್ವಶಕ್ತ ನಿಮ್ಮ ಜೊತೆಲಿದ್ದಾರೆ. ಹಲ್ಲೆಲೂಯಾ. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಏನೇನು ಕಷ್ಟ ಬಂದರೂ ನನಗೇನು ಚಿಂತೆ ಇಲ್ಲ. ಏನೇನು ಕಷ್ಟ ಬಂದರೂ ನನಗೇನು ಚಿಂತೆ ಇಲ್ಲ. ಯಾರೇನು ಹೇಳಿದರು, ಯಾರೇನು ಹೇಳಿದರು, ನಾ ಸೋತು ಹೋಗಲಾರೆ, ನಾ ಸೋತು ಹೋಗಲಾರೆ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಯಾರೆಲ್ಲ ಕ್ರಿಸ್ತನಲ್ಲಿ ಜೀವಿಸ್ತಿದ್ದಾರೋ ನಿಮ್ಮ ಕಷ್ಟಗಳು ಆನಂದವಾಗಿ ದೇವರು ಮಾಡ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ನನ್ ರಾಜ ಮುಂದೆ ಸಾಗುವ, ಜಯಧ್ವಜ ಹಾರಿಸುವ. ನನ್ ರಾಜ ಮುಂದೆ ಸಾಗುವ, ಜಯಧ್ವಜ ಹಾರಿಸುವ. ಗರಿಗಳ ಕೈಯಲ್ಲಿಡಿದು, ಗರಿಗಳ ಕೈಯಲ್ಲಿಡಿದು ಹೊಸನಾಡುವೆನು, ಹೊಸನಾಡುವೆನು. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಪಾಪವ ಅಳಿಸಿದನು, ಶಾಪವ ನೀಗಿಸಿದನು. ಅಲ್ಲೆಲೂಯಾ. ಪಾಪವ ಅಳಿಸಿದನು, ಶಾಪವ ನೀಗಿಸಿದನು. ಆತನ ಗಾಯದಿಂದ, ಆತನ ಗಾಯದಿಂದ ಗುಣವಾದೆ, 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 ಗುಣವಾದೆ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಮೇಘಗಳ ನಡುವೆ ನನ್ನೇಸು ಬರಲಿರುವ, ಮೇಘಗಳ ನಡುವೆ ನನ್ನೇಸು ಬರಲಿರುವ, ಕೈ ಹಿಡಿದು ಕರೆದೊಯ್ಯುವ, ಕೈ ಹಿಡಿದು ಕರೆದೊಯ್ಯುವ, ನನ್ನ ಕಣ್ಣೀರೆಲ್ಲ ಒರೆಸುವನು, ನಿನ್ನ ಕಣ್ಣೀರೆಲ್ಲ ಒರೆಸುವನು. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಕ್ರಿಸ್ತನಲ್ಲಿ ಜೀವಿಸುವೆ, ನಿಮಗೆಂದು ಜಯ ಜಯ. ಜಯ ಉಂಟು, ಜಯ ಉಂಟು, ಜಯ ಉಂಟು ಯೇಸುವೆ. ಜಯ ಉಂಟು, ಜಯ ಉಂಟು, ಜಯ ಉಂಟು, ಜಯ ಉಂಟು, ಜಯ ಉಂಟು, ಜಯ ಉಂಟು, ನಮಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಹಾಲೆಲೂಯ. ಕ್ರಿಸ್ತನಲ್ಲಿ ಜೀವಿಸುವಾಗ ನಿಮಗೆ ಜಯವನ್ನು ದೇವರು ನೀಡ್ತಾರೆ. ನಾನಾ ಕಷ್ಟಗಳಿಂದ ಬಿದ್ದಿದ್ದರೂ ದೇವರು ನಿಮ್ಮ ಲೈಫಲ್ಲಿ ಬೆಳಕಾಗಿ ಬಂದರೆ ದೇವರು ತಾನೇ ನಿಮ್ಮ ಲೈಫೆಲ್ಲ ಜಯವನ್ನು ನೀಡುತ್ತಾ ಸಂತೋಷವನ್ನು ಉಂಟು ಮಾಡುವಂಥ ಸರ್ವಶಕ್ತನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you all.